ಫ್ರೆಂಡ್ಸ್, ನಮಸ್ತೆ, ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತು ನಾನು ಇರೋದು ನಮ್ಮ ಮಂಗಳೂರಿನ ಮೇರಿ ಹಿಲ್ ಯಯ್ಯಾಡಿ ಹತ್ರ. ಇಲ್ಲಿ ಉಂಟಲ್ವಾ ನಮ್ಮ ಪಕ್ಕ ಮೈಸೂರು ನಾಟಿ ಸ್ಟೈಲ್ ದೊಣ್ಣೆ ಬಿರಿಯಾನಿ, ಗ್ರೀನ್ ಮಸಾಲ ಪೆಪ್ಪರ್ ಕಬಾಬ್ ಮತ್ತು ragimudde, ಸ್ಪೆಷಲ್ ragimudde ಇಲ್ಲಿ ಸಿಗ್ತದೆ ಆಯಿತಾ. ಬನ್ನಿ ತೋರಿಸ್ತೀನಿ ನೋಡಿ. ಯಯ್ಯಾಡಿ ಹತ್ರ ವಿಲೇಜ್ ಹೋಟೆಲಿನ ಸ್ವಲ್ಪ ಮುಂದೆ ಇಲ್ಲಿ ನಿಮಗೆ ಒಂದು ಸಣ್ಣ ಟ್ರಕ್ ಇದೆ. ಏಸ್ ಗಾಡಿಯಲ್ಲಿ ನೋಡಿ Biryani Nights ಅಂತ ಡಿಫ್ರೆಂಟ್ ಟೈಪ್ ಆಫ್ ಮೈಸೂರು ನಾಟಿ ಸ್ಟೈಲ್ ಚಿಕನ್ ವೆರೈಟಿ ಇಲ್ಲಿ ಸರ್ವ್ ಮಾಡ್ತಾರೆ ನೋಡಿ. ಸಂಜೆ ಆದರೆ ಸಾಕು, ಇಲ್ಲಿ ಉಂಟಲ್ಲ ಜನಗಳ ರಾಶಿ. ಯಾಕಂದರೆ ಇದು ಸ್ಪೆಷಲ್ ದೊಣ್ಣೆ ಬಿರಿಯಾನಿ ಸ್ಪಾಟ್. ಫ್ರೆಂಡ್ಸ್, ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದರೆ ಉಂಟಲ್ಲ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿಬಿಡಿ. ಓಕೆ, ಇಲ್ಲಿ ನಿಮಗೆ ಏನೆಲ್ಲ ಸಿಗತ್ತೆ ಅಂತ ಡೀಟೇಲಾಗಿ ಹೇಳ್ತೀನಿ. ಇಲ್ಲಿ ಒಂದು ಸ್ಪೆಷಲ್ ಅಂದರೆ ದೊಣ್ಣೆ ಬಿರಿಯಾನಿ ಮತ್ತು ಚಿಕನ್ ಪೆಪ್ಪರ್ ಕಬಾಬ್. ನೋಡಿ, ಬೇಕಾದರೆ ಗ್ರಾಮ್ ಲೆಕ್ಕದಲ್ಲಿ, ಕೆಜಿ ಲೆಕ್ಕದಲ್ಲಿ ಕೂಡ ಕೊಡ್ತಾರೆ ನೋಡಿ. ದೊಣ್ಣೆ ಬಿರಿಯಾನಿ, ಅಕ್ಕಿ ರೊಟ್ಟಿ, ragimudde, neerdose, green pepper ಕಬಾಬ್ ನೋಡಿ, ಡಿಫ್ರೆಂಟ್ ಉಂಟು. Green chicken chops, lemon pepper chicken, chicken sukka ಮತ್ತು ನೀರು ದೋಸೆ, ಚಪಾತಿ, ragimudde ಎಲ್ಲ ಇದೆ. ಫ್ರೆಂಡ್ಸ್ ನೋಡಿ, ನಾನು ಬಂದಾಗ ಇಲ್ಲಿ ಬಿಸಿ ಬಿಸಿ ಪೆಪ್ಪರ್ ಕಬಾಬ್ ಆಗ್ತಾ ಇತ್ತು. ಹಾಗೆ ಇವ್ರದ್ದು ಸ್ಪೆಷಲ್ ದೊಣ್ಣೆ ಬಿರಿಯಾನಿ. ತುಂಬ ಜನ ಉಂಟಲ್ಲ ಫ್ರೆಂಡ್ಸ್, ಇಲ್ಲಿ ಬಂದು ಪಾರ್ಸೆಲ್ ಕೊಂಡೋಗ್ತಾರೆ ದೊಣ್ಣೆ ಬಿರಿಯಾನಿದು. ನೋಡಿ, ಇದು ಹಾಫ್ ಬಿರಿಯಾನಿ, ಕ್ವಾಂಟಿಟಿ ಒಳ್ಳೆ ಇದೆ. ಹಾಫ್ ದೊಣ್ಣೆ ಬಿರಿಯಾನಿಗೆ 90 ರುಪೀಸ್. ನೋಡಿ, ಇಲ್ಲಿ ಪೆಪ್ಪರ್ ಕಬಾಬ್ ಬಿಡ್ತಾ ಇದ್ದಾರೆ, ಒಳ್ಳೆ ಪರಿಮಳ ಬರ್ತಾ ಉಂಟಾಯ್ತಾ. ಇದು ಇವ್ರದ್ದು ನಾಟಿ style special kebab, green masala pepper kebab. Friends ನೋಡಿ, ಕೆಲವರು ಮನೆಯಿಂದನೇ ತಗೊಂಡು ಬರ್ತಾರೆ, ಪಾತ್ರೆ ಇಲ್ಲ, ಫುಲ್ ಬಿರಿಯಾನಿ, ಹಾಫ್ ಬಿರಿಯಾನಿ ಎಲ್ಲ ಕೊಂಡೋಗ್ತಾರೆ. ನೋಡಿ, ಇದು ಇವರ ಸ್ಪೆಷಲ್ ಲೆಮನ್ ಪೆಪ್ಪರ್ ಚಿಕನ್. ನೋಡಿ, ಮತ್ತೆ ಕಬಾಬ್ ಆಗ್ತಾ ಉಂಟು, ಬಿಸಿ ಬಿಸಿ ಪೆಪ್ಪರ್ ಕಬಾಬ್. ಫ್ರೆಂಡ್ಸ್ ನೋಡಿ, ಗ್ರೀನ್ ಮಸಾಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಾರೆ ನೋಡಿ, ಸೂಪರ್. ಇದು ನೋಡಿ, ಕೂರ್ಗಿ ಸ್ಟೈಲ್ ಚಿಕನ್, ಸೂಪರ್. ಇದು ನೀರು ದೋಸೆಗೆ ಚಿಕನ್ ಕರಿ.
ಇದು ನೋಡಿ, ಮೈಸೂರು ಸ್ಟೈಲ್ ಚಿಕನ್ ಚಾಪ್ಸ್, ಅಂದರೆ ಚಿಕನ್ ಗ್ರೀನ್ ಮಸಾಲ. ಇದು ನೋಡಿ ಫ್ರೆಂಡ್ಸ್, ಚಿಕನ್ ಲಿವರ್ ಪೆಪ್ಪರ್. ಮತ್ತು ಇದು ನಮ್ಮ ಮ್ಯಾಂಗ್ಳೂರ್ ಸ್ಟೈಲ್ ಚಿಕನ್ ಸುಕ್ಕ ನೋಡಿ. ಇದು ಕುಸ್ಕಾ ರೈಸ್, ಬಿರಿಯಾನಿ ರೈಸ್ ಇದೆ ಎಕ್ಸ್ಟ್ರಾ. ನೋಡಿ ಫ್ರೆಂಡ್ಸ್, ಚಪಾತಿ ಇದೆ, ನೀರು ದೋಸೆ ಇದೆ. ನೋಡಿ, ಬಿಸಿ ಬಿಸಿ ನೀರು ದೋಸೆ. ಮತ್ತು ಇದು ನೋಡಿ, ಇಲ್ಲಿನ ಸ್ಪೆಷಲ್ ragimudde. ಇವತ್ತುಂಟಲ್ವಾ ಒಂದು ragimudde ತಿನ್ನಲೇಬೇಕು. ಫ್ರೆಂಡ್ಸ್ ನೋಡಿ, ಹಾಫ್ ಬಿರಿಯಾನಿ ಮತ್ತು ಪೆಪ್ಪರ್ ಚಿಕನ್. ಇಲ್ಲಿ ನೋಡಿ, ನಮ್ಮ ದನಿ ಇದ್ದಾರೆ, ದೊನ್ನೆಬಿರಿಯಾನಿ ಕೊಡ್ತಾ ಇದ್ದಾರೆ ಆಯಿತಾ ನೋಡಿ. ಸೊ ಇವರಲ್ಲಿ ಬೇರೆ ಬೇರೆ ಥರದ ಕಾಂಬೋ ಕೂಡ ಉಂಟು. ನಿಮಗೆ ಹೇಗೆ ಬೇಕೋ ಹಾಗೆ ಮಾಡಿ ಬೇರೆ ಬೇರೆ ಐಟಮ್ ಸ್ವಲ್ಪ ಸ್ವಲ್ಪ ಹಾಕಿ ಕಾಂಬೋ ಮಾಡಿ ಕೊಡ್ತಾರೆ. ಫ್ರೆಂಡ್ಸ್, ಮೊದಲಿಗೆ ಉಂಟಲ್ವಾ ನಾವು ದೊನ್ನೆಬಿರಿಯಾನಿ ಟ್ರೈ ಮಾಡುವ ಆಯಿತಾ. ನೋಡಿ, ದೊನ್ನೆಬಿರಿಯಾನಿ ತೊಗೊಂಡಿದ್ದೀನಿ, ಟ್ರೈ ಮಾಡುವ. ಹಾಗೆ ಉಂಟಲ್ಲ ನೋಡಿ, ragimudde ಮತ್ತು ದೋಸೆ, ಚಪಾತಿ, ಕಬಾಬ್ ಎಲ್ಲ ಟ್ರೈ ಮಾಡಲಿಕ್ಕೆ ಉಂಟು ಇವತ್ತು. ನೋಡಿ, ಕಬಾಬ್ ಉಂಟಲ್ವಾ, ಸೂಪರ್. ನೋಡಿ ragimudde. ಮತ್ತು ಫ್ರೆಂಡ್ಸ್, ಇವರ ಹತ್ರ ಸಣ್ಣ ಸೈಜ್ ಕಬಾಬ್ ಕೂಡ ಉಂಟು ನೋಡಿ. ಇದು ತಿನ್ನಲಿಕ್ಕೆ ಉಂಟಲ್ಲ, ಸೂಪರ್ ಆಗ್ತದೆ. ನೋಡಿ, ಇದು ಲೆಮನ್ ಪೆಪ್ಪರ್ ಚಿಕನ್. ಮೊದಲಿಗೆ ಉಂಟಲ್ವಾ ಇವ್ರದ್ದು ಸ್ಪೆಷಲ್ ಪೆಪ್ಪರ್ ಕಬಾಬ್ ಟ್ರೈ ಮಾಡುವ. ನೋಡಿ ಅಂತೆ, ಸಣ್ಣ ಪೀಸ್, ತುಂಬ ಟೇಸ್ಟಿ ಉಂಟಾಯ್ತಾ, ಸೂಪರ್. ನಾಟಿ ಸ್ಟೈಲ್ ಕಬಾಬ್ ಸೂಪರ್ ಆಗಿದೆ. ಫ್ರೆಂಡ್ಸ್ ನೋಡಿ, ಇದು ಇವರ ಕಾಂಬೋ. ನಿಮಗೆ ಹೇಗೆ ಬೇಕೋ ಹಾಗೆ, ಅಂದರೆ ತುಂಬ ನಿಮಗೆ ಎಲ್ಲ ಐಟಮ್ ಬೇಕಾದರೆ ಸ್ವಲ್ಪ ಸ್ವಲ್ಪ ಹಾಕಿ ಒಂದು ಕಾಂಬೋ ಮಾಡಿ ಕೊಡ್ತಾರೆ ಇಲ್ಲಿ. ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಬಂದಿದ್ದು ನನ್ನ ಒಂದು ಫ್ರೆಂಡ್ ಒಟ್ಟಿಗೆ. ನಾವು ಉಂಟಲ್ಲ ಮೊದಲಿಗೆ ಈ ಬಿರಿಯಾನಿ, ದೊನ್ನೆಬಿರಿಯಾನಿ ಹೇಗೆ ಉಂಟಂತ ಟ್ರೈ ಮಾಡುವ. ಆಹಾ, ಸೂಪರ್ ಟೇಸ್ಟ್. ಮತ್ತು ಕಬಾಬ್ ಉಂಟಲ್ಲ ಫ್ರೆಂಡ್ಸ್, ಪೆಪ್ಪರ್ ಚಿಕನ್ ಕಬಾಬ್ ನಾಟಿ ಸ್ಟೈಲ್ ಸೂಪರ್ ಆಗಿದೆ. ನೋಡಿ, ಈ ರೈಸಿಗೆ ಉಂಟಲ್ವಾ ಸ್ವಲ್ಪ ಲೆಮನ್ ಪೆಪ್ಪರ್ ಚಿಕನ್ ಹಾಕಿ ತಿಂದರೆ ಉಂಟಲ್ಲ, ಆ ಸೂಪರ್, ಸ್ವರ್ಗ. ನಾವು ಉಂಟಲ್ಲ ಫ್ರೆಂಡ್ಸ್, ಎಲ್ಲ ಐಟಮ್ ಒಂದೊಂದು ಪೀಸ್ ತಗೊಂಡಿದ್ದು ಟೇಸ್ಟ್ ನೋಡಲಿಕ್ಕೆ ಸೂಪರ್ ಆಗಿದೆ. ಇದು ನೋಡಿ ನಮ್ಮ ಚಿಕನ್ ಸುಕ್ಕ, ಇದು ಕೂಡ ಟ್ರೈ ಮಾಡುವ, ಮ್ಯಾಂಗ್ಳೂರ್ ಸ್ಟೈಲ್ ಚಿಕನ್ ಸುಕ್ಕ ನೋಡಿ.
ಸೂಪರ್. ಈಗ ಉಂಟಲ್ವಾ ಇವ್ರ ಐಕಾನಿಕ್ ಡಿಶ್ ragimudde. ಇದಕ್ಕೆ ಉಂಟಲ್ಲ ಫ್ರೆಂಡ್ಸ್, ನೋಡಿ, ಚಿಕನ್ ಗ್ರೀನ್ ಮಸಾಲ ಇದೆ. ಇದು ಹಾಕಿ ಉಂಟಲ್ಲ ಸ್ವಲ್ಪ ಸ್ಮ್ಯಾಶ್ ಮಾಡಿ ತಿಂದರೆ ಉಂಟಲ್ಲ, ನೋಡಿ ragimudde. ನೋಡಿ ಫ್ರೆಂಡ್ಸ್, ragimudde ಹೇಗೆ ಕಾಣ್ತಾ ಉಂಟಂತ. ಈಗ ಉಂಟಲ್ವಾ ಈ ರಾಗಿ ಮುದ್ದೆಯನ್ನು ಈ ಗ್ರೀನ್ ಮಸಾಲದಲ್ಲಿ ಮಿಕ್ಸ್ ಮಾಡಿ ಸ್ಮ್ಯಾಶ್ ಮಾಡಿ ತಿಂದರೆ ಉಂಟಲ್ಲ, ಸ್ವಲ್ಪ ಟ್ರೈ ಮಾಡುವ ಆಯಿತಾ, ಹೇಗೆ ಉಂಟಂತ ಟೇಸ್ಟ್ ragimudde ನೋಡಿ. ಸೂಪರ್. ಫ್ರೆಂಡ್ಸ್, ಎಂತ ಗೊತ್ತುಂಟಾ, ನಮಗೆ ragimudde ತಿನ್ನಲಿಕ್ಕೆ ಸಿಗೋದು ತುಂಬ ಕಡಿಮೆ. ಸೂಪರ್ ಉಂಟಾಯ್ತಾ ಟೇಸ್ಟ್, ಅಲ್ಟಿಮೇಟ್. ನಿಮ್ಗೊಂದು ಒಳ್ಳೆ ragimudde, ನಾಟಿ ಸ್ಟೈಲ್ ragimudde ತಿನ್ನಲಿಕ್ಕಿದ್ರೆ ಉಂಟಲ್ಲ, ನೀವು ಇಲ್ಲಿ ಬರಲೇಬೇಕು. ಸೂಪರ್ ಉಂಟು ಮಾರ್ರೆ. ಫ್ರೆಂಡ್ಸ್, ಈಗ ಉಂಟಲ್ವಾ ಮೈಸೂರಿಂದ ಮಂಗಳೂರಿಗೆ ಬರುವ ನೋಡಿ, ನಮ್ಮ ಮಂಗಳೂರು ಸ್ಪೆಷಲ್ ನೀರು ದೋಸೆ. ಇದಕ್ಕೆ ಉಂಟಲ್ಲ ಲೆಮನ್ ಪೆಪ್ಪರ್ ಚಿಕನ್ ಒಳ್ಳೆ ಸೂಟ್ ಆಗ್ತದೆ ಆಯಿತಾ. ಹಾಗೆ ನಮ್ಮ ಮ್ಯಾಂಗ್ಳೂರ್ ಸ್ಪೆಷಲ್ ಚಿಕನ್ ಸುಕ್ಕ, ನೀರು ದೋಸೆ, ಸೂಪರ್ ಕಾಂಬಿನೇಷನ್. ಫ್ರೆಂಡ್ಸ್, ಇವ್ರದ್ದು ಒಂದೊಂದು ಐಟಮ್ ಕೂಡ ಉಂಟಲ್ವಾ ಸೂಪರ್ ಯೂನಿಕ್ ಮತ್ತು ಸೂಪರ್ ಟೇಸ್ಟ್. ನೀವು ಒಮ್ಮೆ ಬಂದು ಇವರ ದೊನ್ನೆಬಿರಿಯಾನಿ, ನಾಟಿ ಸ್ಟೈಲ್ ಕಬಾಬ್, ragimudde ಟ್ರೈ ಮಾಡಲೇಬೇಕು. ನೀವು ಬನ್ನಿ, ನಿಮ್ಮವರನ್ನು ಕರಿತೇನೆ. ಓಕೆ ಫ್ರೆಂಡ್ಸ್, ಸೂಪರ್ ಆಗಿದೆ ನೋಡಿ. ಇವ್ರದ್ದು ಯಯ್ಯಾಡಿ ಹತ್ರ ನಮ್ಮ ವಿಲೇಜ್ ಹೋಟೆಲಿನ ಸ್ವಲ್ಪ ಮುಂದೆ, ಓಕೆ, ಸ್ವಲ್ಪ ಮುಂದೆ ಒಂದು ಸಣ್ಣ ಗಾಡಿ, ಏಸ್ ಗಾಡಿಯಲ್ಲಿ Biryani Nights ಅಂತ ಇವ್ರದ್ದು ಸ್ಟಾಲ್ ಇದು ಹೆಸರು, Biryani Nights truck. Okay friends, ಈ ವಿಡಿಯೋನ ಲೈಕ್ ಆದರೆ ಒಂದು ಶೇರ್ ಮಾಡಿ ಮತ್ತು ಯಾರೆಲ್ಲ ದೊನ್ನೆಬಿರಿಯಾನಿ, ragimudde, ಕಬಾಬ್ ತಿಂತಾರಲ್ಲ ಅವ್ರಿಗೆ ಸ್ವಲ್ಪ ಶೇರ್ ಮಾಡಿ. ಓಕೆ, ವಿಡಿಯೋ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you, thank you for watching. ಮತ್ತೆ ಸಿಗ್ತೀನಿ. Thank you, bye.